ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ನಾಡಿನ ನೆಲ ಜಲ ಭಾಷೆಗೆ ಕನ್ನಡ ಸಂಘಟನೆಗಳ ಕೊಡುಗೆ ಅಪಾರ. ತಾಳಿಕೋಟೆ ನಾಡಿನ ನೆಲ ಜಲ ಭಾಷೆ ಹಾಗೂ ಸಂಸ್ಕೃತಿಯನ್ನ ರಕ್ಷಿಸುವಲ್ಲಿ ಕನ್ನಡ ಪರ ಸಂಘಟನೆಗಳ ಕೊಡುಗೆ ಅಪಾರವಾಗಿದೆ ಎಂದು ಮುದ್ದೇಬಿಹಾಳ ಕ್ಷೇತ್ರದ ಸಮನ್ವಯ ಅಧಿಕಾರಿ RB ದಮ್ನೂರ್ ಮಠ್ ಹೇಳಿದರು. ಪಟ್ಟಣದಲ್ಲಿ 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ತಾಳಿಕೋಟೆ ಸ್ಪೋರ್ಟ್ಸ್ ಮತ್ತು ರೀಕ್ರಿಯೇಷನ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡ ಕನ್ನಡ ನಾಡು ನುಡಿ ಬಿಂಬಿಸುವ ನೃತ್ಯ ಸ್ಪರ್ಧೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದ ಕ್ರೀಡಾಪಟುಗಳ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಭಾರತದ ಭವಿಷ್ಯವಾಗಿರುವ ಮಕ್ಕಳ ಪ್ರತಿಭೆಗೆ ಪ್ರೋತ್ಸಾಹ ನೀಡಲು ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಗೌರವಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ಸ್ಥಳೀಯ ಘಟಕವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು. ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ RS Patil Kuchabal ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಇಡೀ ವಿಶ್ವಕ್ಕೆ ಮಾದರಿಯಾಗುವ ಸಂವಿಧಾನವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಇದರ ರಚನೆಗಾಗಿ ಅವರು ಮಾಡಿದ ತ್ಯಾಗ ಪರಿಶ್ರಮವನ್ನ ನಾವು ಸದಾ ಸ್ಮರಿಸಬೇಕು. ಸಂವಿಧಾನದಿಂದಲೇ ದೇಶದ ಪ್ರಗತಿ ಮತ್ತು ಉನ್ನತಿ ಸಾಧ್ಯವಿದೆ. ಇಂತಹ ಮಹತ್ವದ ದಿನದಂದು ಸಂಘಟನೆಯು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದ್ದಾಗಿದೆ. ಸಂಘಟನೆಯ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಗೆ ಅಭಿನಂದಿಸುತ್ತೇನೆ ಎಂದರು. ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ತಾಳಿಕೋಟೆ ಕಾರ್ಯಕ್ರಮ ಉದ್ಘಾಟಿಸಿ, ಸ್ಪರ್ಧೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವಿಕೆ ಮುಖ್ಯ. ಇಂದಿನ ಸೋಲು ನಾಳಿನ ಗೆಲುವಿನ ಸೋಪಾನವಾಗಿದೆ. ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದಿಸುತ್ತೇನೆ ಎಂದರು. ಮಹೇಶ್ ಚಲ್ವಾದಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಕರವೇ ತಾಲೂಕು ಘಟಕದ ಅಧ್ಯಕ್ಷ ರವೀಂದ್ರ ಕಟ್ಟಿಮನಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕುಮಾರಿ ತೇಜಸ್ವಿನಿ ಡಿ ಸೇಲೆ, ಶಿಕ್ಷಕ ಸಂಜೀವ ಕುಮಾರ್ ಅಜೇರಿ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಾಗೂ ಕರಾಟೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದ ವಾಜಿದ್ ಫಾರೂಕ್ ತಾಳಿಕೋಟೆ ಹಾಗೂ ಪ್ರೀತಂ ಸಿಂಗ್ ರಜಪೂತ್ ಕ್ರೀಡಾಪಟುಗಳಿಗೆ ವೇದಿಕೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಕಾರ್ಯಕ್ರಮ ನಂತರ ನಡೆದ ನೃತ್ಯ ಸ್ಪರ್ಧೆಯಲ್ಲಿ ಸ್ಥಳೀಯ ಬ್ರಿಲಿಯಂಟ್ ಪ್ರೌಢಶಾಲೆ ತಂಡ ಪ್ರಥಮ ಬಹುಮಾನ 10,000 ನಗದು ಹಾಗೂ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ ಪಡೆದುಕೊಂಡರೆ, ಎಸ್ಕೆ ಬಾಲಕರ ಪ್ರೌಢಶಾಲೆ ತಂಡ ದ್ವಿತೀಯ 7,500 ನಗದು, ಟ್ರೋಫಿ ಹಾಗೂ ಪ್ರಶಸ್ತಿ ಪತ್ರ ಹಾಗೂ ಎಂಜಿಎಂಕೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ತಂಡ ತೃತೀಯ ಸ್ಥಾನ 5,000 ನಗದು, ಟ್ರೋಫಿ ಹಾಗೂ ಪ್ರಶಸ್ತಿ ಪತ್ರ ಪಡೆದುಕೊಂಡಿತು. ವೇದಿಕೆಯಲ್ಲಿ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಬಸವನಗೌಡ ಮಾಡಗಿ, ಫಿಯೋನೆಕ್ಸ್ ಡೆವಲಪರ್ಸ್ ಮುಖ್ಯಸ್ಥ ಪರಶುರಾಮ್ ಕಟ್ಟಿಮನಿ, ಶ್ರೀರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಅಮಿತ್ ಸಿಂಗ್ ಮನ್ಗೂಳಿ, ಬಿಜೆಪಿ ಮುಖಂಡ ಮಂಜುನಾಥ್ ಶೆಟ್ಟಿ, ಕಾಂಗ್ರೆಸ್ ಮುಖಂಡ ಸಂಗನಗೌಡ ಅಸ್ಕಿ, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಸದಸ್ಯ ಗುರುರಾಜ ಮಾನೆ, ಅಲ್ಲಮ ಪ್ರಭು ಬ್ಯಾಂಕ್ ನಿರ್ದೇಶಕ ಈಶ್ವರ್ ಹೂಗಾರ್, ಭಾರತ ಮಂಟಪ ಮಾಲೀಕ ಸಾಯಿಲ್ ಮುರಾಳ್ ಹಾಗೂ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ನಿರ್ಣಯಕಾರರು, ನಿರ್ವಾಹಕರು ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಇದ್ದರು. ವರದಿ ನಜೀರ್ ಚೌರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ. ನಮ್ಮ ಚಾನೆಲ್ DMS news like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಒಂದು ಲಾಳೆ ಮಶಾಕ್ ಮುಲ್ಲಾ ಹಾಗೂ ಪೀತಾಂಬರ್ ಸಿಂಗ್ ರಜಪೂತ್ ಹಾಗೂ ವಾಜಿದ್ ತಾಳಿಕೋಟಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳಿ ಕೇಳ್ಕೊತೇನೆ.
ಶಾಂತಿಯನ್ನು ನೀಡಿದಂಥ ಭಗವಾನ್ ಬುದ್ಧರನ್ನು ಮನದಲ್ಲಿ ನೆನೆಯುತ್ತಾ, ತಾಳಿಕೋಟೆಯ ಆರಾಧ್ಯ ದೈವ ಕಾಸ್ಕತನನ್ನು ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಘಟಕ ವತಿಯಿಂದ ಕನ್ನಡ ನಾಡು ನುಡಿ ಬಿಂಬಿಸುವ ನೃತ್ಯ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಹನೀಯರನ್ನು ನಮಸ್ಕರಿಸುತ್ತಾ, ದಯವಿಟ್ಟು ಎಲ್ಲ ಪಾಲಕರು ಹಾಗೂ ತಾಯಂದಿರು ಕ್ಷಮಿಸಬೇಕು. ಸಮಯದ ಅಭಾವ ಭಾಳ ಆಗೈತಿ. 2 ಗಂಟೆ ಲೇಟ್ ಆಯಿತು ನಮ್ಮದು ಕಾರ್ಯಕ್ರಮ. ದಯವಿಟ್ಟು ಕ್ಷಮೆ ಇರಲಿ. ಎರಡೇ ಎರಡು ನಿಮಿಷನಾಗ ಎರಡು ವಾಕ್ಯಗಳಲ್ಲಿ ಮುಗಿಸ್ತೀನಿ ನನ್ನ ಮಾತುಗಳನ್ನು. ಹೆಚ್ಚಿನ ಸಂಖ್ಯೆ ಒಳಗೆ ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ದಯವಿಟ್ಟು ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವೊಂದು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳ ಶಿಕ್ಷಣವನ್ನು, ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡದಲ್ಲಿಯೇ ಕಲಿಸ್ರಿ. ಯಾಕಂದರೆ ಕನ್ನಡದಲ್ಲಿ ಕಲಿತವರು ಇವತ್ತು ನಾವು ಎಷ್ಟು ಉದಾಹರಣೆಗಳನ್ನು ಕೊಡ್ತೀವಲ್ಲ, ಅವರೆಲ್ಲ ಕನ್ನಡದಲ್ಲೇ ಶಿಕ್ಷಣ ಪಡೆದಂಥವ್ರು. ಅದಕ್ಕೆ ದಯವಿಟ್ಟು ಪ್ರಾಥಮಿಕ ಶಿಕ್ಷಣವನ್ನು ಮಾತ್ರ ನೀವು ಕನ್ನಡದಲ್ಲಿ ಕಲಿಸ್ರಿ. ಮುಂದೆ ನೀವು ಯಾವುದಾದ್ರೂ ಭಾಷೆಯಲ್ಲಿ ಕಲಿಸ್ರಿ, ಇಂಗ್ಲೀಷಲ್ಲಿ ಕಲಿಸ್ರಿ, ಯಾವುದಾದ್ರೂ ಕಲಿಸ್ರಿ. ದಯವಿಟ್ಟು ಕನ್ನಡವನ್ನು ಕಲಿಸ್ರಿ ಹಾಗೂ ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ. ಮೊನ್ನೆ ಒಂದು ದಿನ ನಾನು ಮುಂಬೈಗೆ ಪ್ರಯಾಣದಲ್ಲಿ ಇದ್ದಾಗ ಪ್ರತಿ ಊರು ಬರ್ತಿತ್ತು. ನಾನು ಯಾವ ಊರು ಅಂತ ನೋಡ್ತಿದ್ದೆ, ಯಾವ ಊರು ತಿಳಿತಿದ್ದಿಲ್ಲ ನನಗೆ. ಯಾಕಂತಂದ್ರೆ ಅವರು ತಮ್ಮ ಮರಾಠಿ ಭಾಷೆಯನ್ನೇ ಬಳಸಿದ್ರು, ಎಲ್ಲಿ ಇಂಗ್ಲೀಷ್ ಭಾಷೆ ಕೂಡ ಬಳಸಿದ್ದಿಲ್ಲ. ಅದಕ್ಕೆ ಬೇರೆ ರಾಜ್ಯದವರು ಎಷ್ಟು ಪ್ರೀತಿ ಮಾಡ್ತಾರೆ ಅವ್ರ ಭಾಷೆ ಬಗ್ಗೆ. ಅದಕ್ಕೆ ನಾವು ಕೂಡ ಕರ್ನಾಟಕದವರು ಕನ್ನಡದ ಬಗ್ಗೆ ಅಭಿಮಾನ ಇರಲಿ, ಭಾಷೆ ಬಗ್ಗೆ ಪ್ರೀತಿ ಇರಲಿ, ಹಾಗೂ ಶಿಕ್ಷಣವನ್ನು ಕನ್ನಡದಲ್ಲೇ ಕಲಿಸುವಂಥ ಕೆಲಸವನ್ನು ಮಾಡೋಣ. ಹಾಗೂ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ತಾಳಿಕೋಟೆಯ ದೌರ್ಭಾಗ್ಯ ಏನೈತೆ ಅಂದ್ರೆ, ನಾವು ತಾಳಿಕೋಟೆ ಪಟ್ಟಣಕ್ಕೆ ಏನಾದರೂ ಪಡಿಬೇಕಂದ್ರೆ ಹೋರಾಟದ ಮೂಲಕನೇ ಪಡೆಯುವಂಥ ಸಂದರ್ಭ ಒದಗಿ ಬಂದೈತಿ. ನಾವು ತಾಲೂಕು ಅಂತ ಪಡಿಬೇಕಂದ್ರೆ 8 ವರ್ಷದಿಂದ ಹೋರಾಟದ ಮೂಲಕನೇ ಪಡೆದೆವು. ಆಮೇಲೆ ಹೈವೇನ ಮಾಡ್ಬೇಕಂದ್ರೆ ಹೋರಾಟದ ಮೂಲಕನೇ ಪಡೆದೆವು. ರೈಲ್ವೆನ ಪಡಿಬೇಕಂದ್ರೆ ಅದನ್ನು ಹೋರಾಟದ ಮೂಲಕನೇ ಪಡೆದೆವು. ಅದಕ್ಕೆ ನಾವು ಏನಾದರೂ ತಾಳಿಕೋಟೆ ಒಳಗೆ ಪಡ್ಕೋಬೇಕಂದ್ರೆ ಈಗ ನಾವು ತಾಲೂಕು ಅಂತ ಆಗೈತಿ, ಆದರೆ ಯಾವುದೇ ಆಫೀಸ್ಗಳು ಇಲ್ಲ ಇಲ್ಲಿ. ಅದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಆಫೀಸ್ಗಳು ಆಗ್ಬೇಕಂದ್ರೆ ಮಿನಿ ವಿಧಾನಸೌಧ ಆಗ್ಬೇಕು. ಇಲ್ಲಿ ಮಿನಿ ವಿಧಾನಸೌಧ ಆಗ್ಬೇಕಂದ್ರೆ ಅದು ತಾಳಿಕೋಟಿ ಪಟ್ಟಣದಲ್ಲೇ ಆಗಬೇಕು. ಸುಮಾರು 4-5 ಕಿಲೋಮೀಟರ್ ದೂರದಲ್ಲಿರುವಂಥ ಯಾವುದೇ ಜಾಗದಲ್ಲಿ ಆಗಕ್ಕೆ ನಾವು ನಮ್ಮ ಸಂಘಟನೆ ವತಿಯಿಂದ ನಾವು ಬಿಡುವುದಿಲ್ಲ. ಅದಕ್ಕೆ ತಾಳಿಕೋಟೆ ಪಟ್ಟಣದ ನಾಗರಿಕರಲ್ಲಿ ಕೇಳ್ಕೊತೀವಿ, ತಮಗೂ ಕೂಡ ಈ ವಿಷಯವನ್ನು ನಿಮ್ಮ ಮನದಲ್ಲಿ ಇರಲಿ. ಯಾಕಂತಂದ್ರೆ 4-5 ಕಿಲೋಮೀಟರ್ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ನಿಮ್ಮ ಮಕ್ಕಳು 4-5 ಕಿಲೋಮೀಟರ್ ಹೋಗಿ ಕೆಲಸ ಮಾಡುವಂಗೆ ಆಗಂಗಿಲ್ಲ. ಅದಕ್ಕೆ ನಾವು ಸಂಘಟನೆಯವರು ಯಾವಾಗಾದರೂ ಹೋರಾಟಕ್ಕೆ ಮುನ್ನೆಲೆಗೆ ಬಂದಾಗ ದಯವಿಟ್ಟು ಎಲ್ಲ ನಾಗರಿಕರಿಗೂ ನಮ್ಮ ಬೆಂಬಲವನ್ನು ಕೊಡ್ರಿ. ಹಾಗೂ ತಾಳಿಕೋಟೆಯಲ್ಲೇ ನಾವು ಪ್ರಜಾಸೌಧವನ್ನು ಕಟ್ಟಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ದಯವಿಟ್ಟು ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡವನ್ನ ಗೌರವಿಸಬೇಕಾಗಿದೆ, ಈ ದೇಶವನ್ನು ಗೌರವಿಸಬೇಕಾಗಿದೆ. ಹಾಗಾಗಿ ಬಹುತೇಕ ಇವತ್ತು ಈ ನಾಡು ಕಟ್ಟುವ ಕೆಲಸದಲ್ಲಿ ಅನೇಕ ನಮಗ ಹಲ್ಮಿಡಿ ಶಾಸನದಿಂದ ಹಿಡಿದು ಪಂಪನಿಂದ ಹಿಡಿದು ಎಲ್ಲರೂ ಈ ಕನ್ನಡವನ್ನು ಕಟ್ಟಿದ್ದಾರೆ. ಕನ್ನಡದ ಅಶ್ವಿನಿ ದೇವತೆಗಳಂತನ್ನವರು ಇಬ್ಬರಿದ್ದಾರೆ, TS Venkannaiah ಮತ್ತು AR Krishnashastri ಅಂತ. ಈ ಮಾತನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೆ.